ನಗರದ ಹೂವಿನ ಮಾರುಕಟ್ಟೆಗೆ ರಾಜ್ಯ ಕೃಷಿ ಮಾರುಕಟ್ಟೆ ಇಲಾಖೆಯ ಹೆಚ್ಚುವರಿ ನಿರ್ದೇಶಕ ಡಿವಿ ರಾಜಣ್ಣ ಸೋಮವಾರ ಭೇಟಿ ನೀಡಿ ರೈತರೊಂದಿಗೆ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಈ ವೇಳೆ ಮಾತನಾಡಿದ ಅವರು ನಗರದಲ್ಲಿರುವ ಹೂವಿನ ಮಾರುಕಟ್ಟೆಯನ್ನ ಸ್ಥಳಾಂತರ ಮಾಡುವ ಬಗ್ಗೆ ಸಾರ್ವಜನಿಕರಿಂದ ಹಾಗೂ ರೈತರಿಂದ ದೂರುಗಳು ಬರುತ್ತಿವೆ ಅದನ್ನು ಒಮ್ಮೆ ಪರಿಶೀಲನೆ ಮಾಡಲು ಬಂದಿದ್ದು ಹೂವಿನ ಮಾರುಕಟ್ಟೆ ಮಹಡಿಯ ಮೇಲೆ ಇರೋದ್ರಿಂದ ರೈತರು ತಾವು ಬೆಳೆದ ಹೂವಿನ ಮೂಟೆಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಹೋಗುವುದು ಕಷ್ಟವಾಗಿದೆ ಇಲ್ಲಿ ವಾಹನಗಳನ್ನು ನಿಲ್ಲಿಸಲು ಸ್ಥಳಾವಕಾಶದ ಕೊರತೆ ಇದೆ ಮಾರುಕಟ್ಟೆಯನ್ನು ವಿಸ್ತರಿಸಲು ಜಾಗವಿಲ್ಲ ಇದರಿಂದ ಮಾರುಕಟ್ಟೆಯನ್ನು ವಿಶಾಲವಾದ ಎಪಿಎಂಸಿ ಯಾರ್ಡ್ಗೆ ಸ್ಥಳಾಂತರ ಮಾಡಿದರೆ ರೈತರು ವಿಶಾಲವಾದ ಜಾಗದಲ್ಲಿ ತಾವು ಬೆಳೆದ ಹೂವುಗಳನ್ನು ಮಾರಾಟ ಮಾಡಬಹುದು ಈ ಬಗ್ಗೆ ಶಾಸಕರೊಂದಿಗೆ ನಗರಸಭೆಯೊಂದಿಗೆ ರೈತರೊಂದಿಗೆ ಹಾಗೂ ರೈತ ಸಂಘಟನೆಗಳೊಂದಿಗೆ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಮಾರುಕಟ್ಟೆಯನ್ನ ಎಪಿಎಂಸಿ ಯಾರ್ಡ್ಗೆ ಸ್ಥಳಾಂತರ ಮಾಡುವ ಬಗ್ಗೆ ತೀರ್ಮಾನವನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಕೃಷಿ ಸಹಾಯಕ ನಿರ್ದೇಶಕಿ ಆಶಾ ಲತಾ ಕಾರ್ಯದರ್ಶಿ ಮಾಲಿನಿ ರೈತ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು ಬ್ಯೂರೋ ರಿಪೋರ್ಟ್ ಧನಂಜಯ ಎಚ್ ಪಿ ಎನ್ ಪಿ ಎಸ್ ಟಿ ವಿ ಫೋರ್ ಕಾವೇರಿ ಬಿದನೂರು ಸರ್ ಯಾವ ತರ ಯಾವ ಯಾವ ಅಮೌಂಟ್ ಕೊಡ್ತಾರೆ ಸರ್ ಒಂದೇ ಸಲ ಕ್ಲಿಯರ್ ಮಾಡ್ತಾರಾ ಏನು ಅಂತ ಇಲ್ಲ ಅವರು ಒಂದು ಟೈಮ್ ತಗೊಂಡಿದ್ದಾರೆ ಹದಿನೈದು ಲಕ್ಷ ಏನೋ ಕೊಡ್ತೀವಿ ಈಗ ನೆಕ್ಸ್ಟ್ ಲಕ್ಷ ನಾವು ಚೆಕ್ ಕೊಟ್ಟು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರೆ ಆಯ್ತು ಅವರು ಹಣ ಕೊಡದೆ ಒಪ್ಕೊಂಡಿರೋದ್ರಿಂದ ಅವ್ರು ಕಾಲಾವಕಾಶ ಕೊಟ್ಟಿದೀವಿ ಕೊಡ್ಲಿಲ್ಲ ಪಕ್ಷದಲ್ಲಿ ನಾವು ನಮ್ಮ ಕಾನೂನು ಅಡಿಮೆನ್ ಸರ್ ಇವತ್ತಿನ ದಿನ ಗೌರಿಬಿನ್ನೂರು ಮಾರ್ಕೆಟ್ ಗೆ ಭೇಟಿ ಕೊಟ್ಟಿದ್ರಿ ಸರ್ ಏನ್ ವಿಶೇಷ ಏನು ಅಂತ ಈಗ ಸುಮಾರು ದಿನಗಳಿಂದ ಉವೀನ್ ಮಾರ್ಕೆಟ್ ಎ ಪಿ ಎಂ ಸಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮಾರು ರೈತರು ಸಾರ್ವಜನಿಕರು ಅಹವಾಲನ್ನು ಹೇಳ್ತಾಯಿದ್ರು ಆ ಉದ್ದೇಶಕ್ಕೋಸ್ಕರ ಮಾರ್ಕೆಟಿಗೆ ಹೇಗಿದೆ ರೈತರು ತರೋದಕ್ಕೆ ಕಷ್ಟ ಆಗ್ತಾ ಇದೆಯಾ ರೈತರಿಗೆ ಏನು ತೊಂದರೆ ಆಗ್ತಾಯಿದೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮ ರೈತ ಮುಖಂಡರ ಜೊತೆ ಬಂದು ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಅದು ನಿಜವಾಗ್ಲೂ ರೈತರಿಗೆ ಕಷ್ಟ ಇದೆ ಇದು ಯಾಕೆಂದರೆ ಇದು ಫಸ್ಟ್ ಫ್ಲೋರು ಒತ್ತಬೇಕು ಅಂದರೆ ಒಂದು ಊಟ ಇಟ್ಕೊಂಡು ನಾವೇ ಮೂರ್ನಾಲ್ಕು ಸರಿ ಓಡಾಡಬೇಕು ಅಂತ ಸುಸ್ತಾಗ್ತೀವಿ ಆದರೆ ಹೂವನ ಪ್ರಾಡಕ್ಟನ್ನು ತಲೆಮೇಲೆ ಓದ್ಕೊಂಡು ರೈತರಿಗೆ ಅಲ್ಲಿ ಮಾರಾಟ ಮಾಡೋಕ್ಕೆ ಹೋಗಬೇಕಾದ್ರೆ ಭಾಳ ಸುಸ್ತಾಗುತ್ತೆ ಸುಮಾರು ಅಂತ ಹೇಳಿದ್ದಾರೆ ಎಳು ಬಿದ್ದಿದ್ದಾರೆ ಪಾರ್ಕಿಂಗ್ ಸಮಸ್ಯೆ ಆಮೇಲೆ ಬಂದು ಇಲ್ಲಿ ಅವರು ಈಸಿಯಾಗಿ ಹೋಗೋಕ್ಕಾಗೋದಿಲ್ಲ ಈ ರೀತಿ ಎಲ್ಲ ಸಮಸ್ಯೆಗಳನ್ನ ಹೇಳಿದ್ದಾರೆ ಅದರಿಂದ ನಾವೇನು ಮಾಡಿದ್ವಿ ಇದ್ದರೆ ಈ ಮಾರ್ಕೆಟನ್ನು ನಾವು ನಮ್ಮ ಎ ಪಿ ಎಮ್ ಸಿಗೆ ವಿಶಾಲವಾಗಿರ್ತಕ್ಕಂಥ ಎ ಪಿ ಎಮ್ ಸಿಗೆ ಶಿಫ್ಟ್ ಮಾಡೋದಕ್ಕೆ ನಾವು ಇಲ್ಲಿ ಬಂದು ಒಂದು ಸರಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದು ನೋಡಿದ್ದೀನಿ ನಿಜವಾಗ್ಲೂ ಇದು ಶಿಫ್ಟ್ ಆಗಬೇಕು ಏಕೆಂದರೆ ರೈತರಿಗೆ ಒಳ್ಳೆ ಬೆಲೆ ವಿಶಾಲವಾದ ಪ್ರದೇಶ ಮತ್ತು ಇದು ಇದನ್ನು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ ಈ ಮಾರ್ಕೆಟ್ನ ಅಂದರೆ ನಮ್ಮ ರೈತರಿಗೆ ಮಾರ್ಕೆಟಿಗೆ ಬಂದರೆ ನಮ್ಮ ಎ ಪಿ ಎಮ್ ಸಿಗೆ ಬಂದರೆ ಮಾರ್ಕೆಟ್ನ ಇನ್ನು ವಿಸ್ತರಿಸ್ಬೋದು ಹೆಚ್ಚೆಚ್ಚಿಗೆ ವ್ಯಾಪಾರ ವ್ಯಾಪ್ ಮಾಡ್ಬೋದು ಇನ್ನೂ ಹೆಚ್ಚಿಗೆ ಬೆಳೆ ಬೆಳೆದಿರ್ತಕ್ಕಂಥದ್ದನ್ನು ಮಾರಾಟ ಮಾಡ್ಬೋದು ಸೊ ಹಾಗಾಗಿ ಇವತ್ತಿನ ದಿನ ನಾವು ಇದನ್ನು ಕೂತು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ మన శాసకర జర్చేమీ నగరసభె జర్చెమీ అధికారి జర్చెమీ రైతు సంఘాల సహకార తగం తమ్ెలా సహకారం తగం ఈ మార్కెట్ షిఫ్ట్ మే క్రమవన వహిస్తాను